Hi friends, welcome back to my channel. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಮಾರ್ನಿಂಗ್ಗೆ ಏನಪ್ಪ ಅಂತಂದರೆ ದೋಸೆ. ಯಾರಿಗೆಲ್ಲ ಇಷ್ಟ ದೋಸೆ ಕಮೆಂಟ್ ಮಾಡಿ. ಸೊ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ದೋಸೆಗೆ. ಏನಪ್ಪ ಸ್ಪೆಷಲ್ ಅಂತಂದರೆ ನೋಡಿ, ಇಲ್ಲಿ Pachidi ಸವರ್ತಾ ಇದ್ದೀನಿ. ಸೊ ಈ Pachidi ಅಜ್ಜಿ ಮಾಡಿದ್ದು, ಅಜ್ಜಿ ಕೊಟ್ಟಿದ್ದು. ಸೊ ಹಂಗಾಗಿ ಇವತ್ತು ಈ ಪಚಡಿನೇ ರೆಸಿಪಿ ಆಗಿರುತ್ತೆ. ಆ್ಯಂಡ್ ಪಚಡಿನೇ ನಾನು ಯಾವ ಥರ ಮಾಡೋದು ಅಂತ ಅಜ್ಜಿ ಕೈಲೇ ಮಾಡಿಸಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ, ನೀವು ಕೂಡ ಒಂದ್ಸರ್ತಿ ಟ್ರೈ ಮಾಡಿ. ಬನ್ನಿ, ಅಜ್ಜಿ ಏನೇನು ತಗೊಂಡಿದ್ದಾರೆ, ಏನೇನು ಮಾಡ್ತಿದ್ದಾರೆ ನೋಡೋಣ.
Hi friends, welcome back to my channel Snehaloka. ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ ಆಂಧ್ರ ಸ್ಟೈಲ್ Pachidi. ಕ ಪಕ್ಕ ಅಜ್ಜಿನೇ ಕರ್ಕೊಂಡ್ಬಂದಿದ್ದೀನಿ ಆಂಧ್ರ ಸ್ಟೈಲ್ Pachidi ಮಾಡಿಸೋದಕ್ಕೆ. ಸೊ ಹೇಗೆ ಬರುತ್ತೆ, ಹೆಂಗೆ ಏನೆಲ್ಲ ಮಾಡಿದ್ವಿ, ಯಾವ್ಯಾವ ಸ್ಟೆಪ್ ತೊಗೊಂಡ್ವಿ, ಕಂಪ್ಲೀಟ್ ಇನ್ ಡೀಟೇಲ್ ತೋರಿಸ್ತೀನಿ. ಸೊ ಇಷ್ಟ ಆದರೆ ನೀವು ಕೂಡ ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ಎರಡು ಸರ್ತಿ ಅಜ್ಜಿ ಕೊಟ್ಟಿದ್ದಾರೆ, ತಿಂದು ನೋಡಿದ್ದೀನಿ. ಸೊ ನಾನೇ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಜ್ಜಿ ಇದ್ದರೆ ಜೊತೆಯಲ್ಲಿ ಪಕ್ಕ ಒಂದು ಎಕ್ಸಾಕ್ಟ್ ನನಗೆ ಒಂದು ಮೆಜರ್ಮೆಂಟ್ ಗೊತ್ತಾಗುತ್ತೆ ಎಷ್ಟಕ್ಕೆ ಎಷ್ಟು ಹಾಕಬೇಕು ಅಂತಲ್ವಾ. ಹಾಗಾಗಿ ಅಜ್ಜಿನೇ ಕರ್ಕೊಬಂದಿದ್ದೀನಿ. ಅಜ್ಜಿನೇ ರೆಡಿ ಮಾಡ್ಕೊತಿದ್ದಾರೆ ಟೊಮೊಟೊ ಹಣ್ಣೆಲ್ಲ. ನಾನು ಬೆಳ್ಳುಳ್ಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ಥರ ಬರುತ್ತೆ ಅಂತ ಚೆಕ್ ಮಾಡಿ, ನಿಮಗೂ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ.
ಸಾಕು, ಎಷ್ಟೈತಿ ಇಲ್ಲಿ? ಸಾಕು ಎರಡು. ಎಷ್ಟು ಹಾಕಿದ್ರು ಅಷ್ಟೇ, ಈಗ ಜಾಸ್ತಿ ಅಲ್ವಾ ಬೆಳ್ಳುಳ್ಳಿ.
ಹ್ಞೂ ಹೆಚ್ಕೊಳ್ಳೋದ್ರೊಳಗಡೆ ಸ್ವಲ್ಪ ಸಾಸಿವೆ ಮತ್ತು ಮೆಂತ್ಯಕಾಳನ್ನ ಫ್ರೈ ಮಾಡ್ಕೊಬಿಡೋಣ. ಕರೆಕ್ಟ್ ಆಂಟಿ?
ಹ್ಞೂ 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 ಹಾಂ, ಅರ್ಧ ಸ್ಪೂನ್ ಸಾಕು ಇದಕ್ಕೆ.
ಎರಡೇ ಒಂದೊಂದು ಅರ್ಧ ಸ್ಪೂನ್ ಸಾಕು, ಒಂದೊಂದು ಸ್ಪೂನ್ ಸಾಕು, ಅರ್ಧ ಸ್ಪೂನ್ ಸಾಕು. ಹ್ಞೂ, ಅರ್ಧ ಅರ್ಧ ಸ್ಪೂನ ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತೀನಿ.
ಹ್ಞೂ, ಹುಳಿ ಇಲ್ಲ ಅಲ್ವಾ? ಹ್ಞೂ, ಅವಾಗ ಮನೆಯಲ್ಲಿ ಐತೆ, ಕೊಡ್ತೀನಿ.
ಹಾಂ, ಏನ
ಹುರುಳಿಕಾಳು.
ಹುರುಳಿಕಾಳ ಯಾಕೆ ನೀವು ಮಾಡಲ್ವಾ?
ಹ್ಞೂ, ನಾನೇನು ಮಾಡೋದಲ್ಲ, ಕಡಿಮೆ.
ಎಷ್ಟು ಹಾಕೋಣ ಸಾಕಾ?
ಹ್ಞೂ, ಇನ್ನೂ ಸ್ವಲ್ಪ ಕಡಿಮೆನೇ ಹಾಕ್ತ.
ಹ್ಞೂ, ಇದ್ರ ಜೊತೆನೇ ಹಾಕೋಣ, ಬೇರೆ ಸಪ್ರೇಟ್ ಹಾಕೋಣ?
ಒಂಚೂರು ಹುಳಿ.
ಅಲ್ಲ, ಸಾಸಿವೆನಾ ಸಪ್ರೇಟ್ ಹಾಕೋಣ?
ಇಲ್ಲ ಇಲ್ಲ, ಇಷ್ಟೇ ಹಾಕೋಣ, ಒಂಚೂರು ಹುಳಿ ಅಲ್ಲ, ಏನಾಗಲ್ಲ,
ಹಾಂ, ಇಲ್ಲ ಇದೆ, ಇಲ್ಲ ಇದೆ, ಇಲ್ಲ ಇದೆ. ಕೈಲೇ ಹೊಡಿದಂಗಿರಲ್ಲ.
ಏನಾಗಲ್ಲ.
ಅವಾಗ್ನವರೆಲ್ಲ ಹಿಂಗೆ ಕೈಲೇ ಹಿಂಗೆ ಹಿಂಗೆ ಅನ್ನೋದು, ಕಡಲೆ ಬೀಜ ಇಡ್ತಾರೆ, ಕೈಲೇ ಹಿಂಗಂತಾರೆ.
ಹ್ಞೂ,
ಮೆಂತೆಕಾಳೆ ಗಮ್ ಅಂತ ಸ್ಮೆಲ್ ಬರೋದಲ್ಲ. ಮಾಡ್ಕೊಂಡಿರೋ ಟೊಮೆಟೊನ ಡೈರೆಕ್ಟಾಗಿ ಪಾನ್ಗೆ ಹಾಕಿದೀವಿ. ಏನು ನೀರು ಹಾಕ್ದಂಗೆ, ಆಯಿಲ್ ಹಾಕ್ದಂಗೆ ಹಾಕ್ಬಾರ್ದು.
ಹ್ಞೂ, ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಅದು ಜಾಸ್ತಿನೇ ಇರಲ್ಲ, ಗೊತ್ತಾಗುತ್ತೆ ಒಂದೇ ದಿನಕ್ಕೆ. ಒಂದಿನಕ್ಕಾದ್ರೆ ಏನಾರ ಮಾಡ್ಕೋಬೋದು, ಸ್ಟೋರ್ ಮಾಡೋದಕ್ಕಾದ್ರೆ ಹಾಕ್ಬಾರ್ದು.
ಹಾಂ ಹಾಂ ಹಾಂ
ಸ್ವಲ್ಪ ಮೆತ್ತಗಾಗೋ ಗಂಟ
ಸ್ಟಾರ್ಟ್ ಆಯ್ತಾ? ಆಯ್ತು, ಮಾಡ್ತಾ ಇರೋದು.
ಹಾಂ
ಮೆತ್ತಗಾಗೋ ಗಂಟ ಹಂಗೆ.
ಇಲ್ಲಿ ಚಿನ್ನಿ ಹಾಯ್ ಮಾಡಿಲಿ, ಹಾಯ್ ಹಾಯ್ ಹಾಯ್. Pachidi ಮಾಡೋಣ ಬರ್ತೀಯ ನೀನು? ಆ ಚಿನ್ನಿ
ಬೇಡ.
ಟೊಮೊಟೊ ಪಚಡಿಯಾ? ಫಿಫ್ಟೀನ್ ಮಿನಿಟ್ಸ್ನಲ್ಲಿ ಸ್ಮ್ಯಾಶ್ ಆಗುತ್ತಲ್ಲ ಪೂರ್ತಿ?
ಹ್ಞೂ, ಆಗೋಯ್ತದೆ. ಇದು ಇನ್ನೊಂದು ಸ್ವಲ್ಪ ದಪ್ಪ ಅಲ್ವಾ, ಅದಾಗಿದ್ರೆ ನಾಲ್ಕು ಟಮಾಟ ಅದು ಬೇಗನೆ ಆಗ್ತದೆ.
ಹಾಂ ಹಾಂ ಹಾಂ
ಇದು
ಫ್ರೆಂಡ್ಸ್, ಇಲ್ಲಿ ನೋಡಿ ಕಂಪ್ಲೀಟ್ ಇದು ಆಂಧ್ರ ಸ್ಟೈಲ್ Pachidi ಆಗಿರುತ್ತೆ. ಸೊ ನಮ್ಮ ಸೈಡ್ ಹಾಸನ್ ಸೈಡ್ ಮತ್ತು ಚಿಕ್ಕಮಗಳೂರು ಸೈಡ್ ನಮ್ಮ ಕಡೆ ಆಲ್ಮೋಸ್ಟ್ ಇದು ಕಡಿಮೆ, ನಾವು ಟೊಮೊಟೊ ಗೊಜ್ಜು ಜಾಸ್ತಿ ಮಾಡ್ತೀವಿ. ಈ ಥರ ಆಂಧ್ರ ಸ್ಟೈಲ್ ಪಚಡಿನ ಒಂದು ಸರ್ತಿ ಟ್ರೈ ಮಾಡಿ, ಮೋಸ್ಟ್ಲಿ ನನಗಿಷ್ಟ ಆದಂಗೆ ನಿಮಗೂ ಇಷ್ಟ ಆಗ್ಬೋದು. ನಾನು ಇಷ್ಟ ಆಗಿ ಎರಡು ಸರ್ತಿ ಕೊಟ್ಟಿದ ಮೇಲೆ ನಾನು ಇಲ್ಲ ಮಾಡಿಸ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಅಜ್ಜಿನೇ ಕರ್ಕೊಬಂದು ವಿಡಿಯೋಗೋಸ್ಕರ ಮಾಡಿಸ್ತಾ ಇದ್ದೀನಿ. ಅಜ್ಜಿ ಏನು ಬೇಜಾರು ಮಾಡ್ಕೊಂಡಂಗೆ ಮಾಡ್ಕೊಡ್ತಿದ್ದಾರೆ. ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗ್ತಾ ಇದೆ. ಬಟ್ ಒಂದಂತೂ ನೋಟ್ ಮಾಡ್ಕೊಬೇಕು, ಇಲ್ಲಿ ಸ್ವಲ್ಪನೂ ಕೂಡ ನೀರು ಆ್ಯಡ್ ಮಾಡಬಾರ್ದು, ಹೌದಾ?
ಹೌದು.
Correct aunty?
ಹ್ಞೂ ಹ್ಞೂ
ಒಂದು ಸ್ವಲ್ಪನೂ ನೀರು ಆ್ಯಡ್ ಮಾಡಬಾರ್ದು. ಟೊಮೊಟೊ ಹಣ್ಣು ತೊಳೆದಿದ್ರು ಕೂಡ ಅದನ್ನೊಂದು ಬಟ್ಟೆಲಿ ಒರೆಸ್ಬಿಟ್ಟು ಮಾಡಿರೋದು.
ಬಟ್ಟೆ ಎಲ್ಲ ಒರೆಸ್ಬೇಕು. ಹ್ಞೂ
ಅದರಲ್ಲೇ ನೀರಿಂದೆಲ್ಲ ಬಿಡ್ಕೊಳ್ತಾ ಇದೆ ನೋಡಿ, ಟೊಮೊಟೊ ಹಣ್ಣಲ್ಲಿರೋ ನೀರಿನ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಫುಲ್ಲು ಸ್ಮ್ಯಾಶ್ ಆಗಬೇಕು. ಸೊ ಅದಾದಮೇಲೆ ನಾನು ಆಲ್ರೆಡಿ ನಾನು ಜೀರಿಗೆ ಸಾರಿ ಸಾಸಿವೆ ಮತ್ತು ಮೆಂತ್ಯಕಾಳನ್ನ ಹುರ್ಕೊಂಡಿದ್ದೀನಿ, ಅದನ್ನು ಕೂಡ ಪೌಡ್ರು ಮಾಡ್ಕೋಬೇಕು, ಅದನ್ನು ಕೂಡ ತೋರಿಸ್ತೀನಿ. ಏನು ಕೊಡ್ತೀವಿ? ಬೆಳ್ಳುಳ್ಳಿನ,
ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಇದು ಜೀರಿಗೆ ಜೀರಿಗೆ ಹಾಕೋದು ಹಾಕ್ಬೋದು.
ಹಾಂ ಜೀರಿಗೆ ಹಾಕಂಗಿಲ್ಲ, ಜೀರಿಗೆನೂ ಹಾಕಬೇಕು. ಹಾಂ, ಇಷ್ಟು ಕೊಟ್ಟು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಟೊಮೊಟೊಗೆ ನಾನು ಇಷ್ಟು ಬೆಳ್ಳುಳ್ಳಿನ ಸುಲ್ಕೊಂಡು ಇಟ್ಕೊಂಡಿದ್ದೀನಿ.
ಹ್ಞೂ
ಸುಲ್ಕೊಂಡು ಅಂದರೆ ತುಂಬ ಕ್ಲೀನಾಗಿ ಸುಲ್ದಿಲ್ಲ, ಸ್ವಲ್ಪ ಸ್ವಲ್ಪ ಜಜ್ಕೊಂಡಿದ್ದೀನಿ ಹಂಗೆ. ಹಿಂಗೆ ಫುಲ್ಲು ಸ್ಮ್ಯಾಶ್ ಆಗ್ತಾ ಇದೆ, ಇನ್ನೊಂದು ಎರಡು ನಿಮಿಷದಲ್ಲಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ.
ಹ್ಞೂ
ಯಾವ ಥರ ಒಂದು ಕೆ ಜಿ ಟೊಮೊಟೊ ಹಣ್ಣಿಗೆ ಎಷ್ಟು ಕೆ ಜಿ ಬೇಕಾಗುತ್ತೆ?
ಹ್ಞೂ ಒಂದು ಕೆ ಜಿ ಅಲ್ಲ, ಒಂದು ಇದು ಕಟ್ ಮಾಡಿರ್ತೀವಲ್ವಾ, ಅದು ಎಂಟು ಈ ಡ ಈ ಬ ಈ ಡಬ್ಬಕ್ಕೆ ಎಂಟು ತಗೊಂಡಿದ್ರೆ, ಎಂಟು ದ ಈ ಟೊಮೆಟೊನ ತಗೊಂಡಿದ್ರೆ ಇದು ಖಾರ ಪುಡಿ ಇದು ತುಂಬ ಒಂದು ಇಷ್ಟು, ಆಮೇಲೆ ಉಪ್ಪನ್ನು ಅಷ್ಟೇ ಹಾಕಿ ಮಾಡಿದರೆ ಸಖತ್ತಾಗಿ ಬರ್ತದೆ.
ಹಾಂ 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 ಹಾಂ
ಹ್ಞೂ ಮೆಂತ್ಯ ಒಂದು ಸ್ವಲ್ಪ ಮೆಂತ್ಯ ಸಾಸಿವೆ ಜಾಸ್ತಿ, ಅದಕ್ಕೆ
ಹಾಂ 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 ಜಾಸ್ತಿ ಮಾಡಬೇಕು ಅಂತಂದ್ರೆ ಜಾಸ್ತಿ ಮಾಡಿ ಜಾಸ್ತಿ ದಿನ ಇಟ್ಕೋಬೇಕು ಅಂತಂದ್ರೆ.
ಜಾಸ್ತಿ ಮಾಡಬೇಕಲ್ವ. ಹ್ಞೂ
ಓಕೆ ಓಕೆ
ಇದು ನಾಲ್ಕು ಕಪ್ ಇರ್ತದೆ, ನಾನು ಸುಮ್ಮನೆ ಅಂದಾಜು ಹಾಕ್ತೀನಿ.
ಹಾಂ
ಒಂದು ಕೆ ಜಿನೂ ನಾಲ್ಕು ಕಪ್ ಇರ್ತದೆ ಚಿಕ್ಕ ಚಿಕ್ಕವು.
ಹಾಂ
ಆ ಥರ ಆಗಿದ್ದರೆ ಯಾವತ್ತೂ ಮಾಡಿಲ್ಲ ಅಲ್ವಾ, ಅವ್ರಿಗೆ ಚೆನ್ನಾಗಿ ಈಜಿ ಆಯ್ತದೆ.
ಹಾಂ ಹಾಂ ಫಸ್ಟ್ ಟೈಮ್ ಮಾಡೋರಿಗೆ ಈಸಿ ಆಗುತ್ತೆ.
ಹ್ಞೂ ಒಂದು ನಾಲ್ಕು.
ನೋಡಿ ಫ್ರೆಂಡ್ಸ್, ಇದನ್ನ ಸೇಲ್ ಕೂಡ ಮಾಡ್ತಾರಂತೆ Pachidi. ನಾವು ಬರೀ ಟೊಮೊಟೊ ಗೊಜ್ಜು ಮಾತ್ರ ತಿಂತೀವಿ, ಅದು ಒಂದೆರಡು ದಿನ ಅಷ್ಟೇ ಅಲ್ವಾ?
ಹ್ಞೂ ಎಲ್ಲ Pachidi ಮಾಡ್ತಾರೆ, ಉಸಿರುಕಾಯ, ಮಾವಿನಕಾಯಿ,
ಹಾ, ಮಾವಿನಕಾಯಿ Pachidi. ಹಾ, ಮಾವಿನಕಾಯಿ ಕೇಳಿದ್ದೀನಿ.
ಮಾವಿನಕಾಯಿ Pachidi, ಮತ್ತು ಇದು ನಿಂಬೆಹಣ್ಣು Pachidi ಎಲ್ಲ.
ಓಕೆ ಓಕೆ ಹಾಂ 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 ಹಾಂ
ನಿಂಬೆಹಣ್ಣು ನಮ್ಮ ಮನೇಲಿ ಐತೆ.
ನಿಂಬೆಹಣ್ಣಲ್ಲಿ ಮಾಡ್ತಾರಾ?
ಹಾಂ, ಮಾಡ್ತೀನಿ, ಕೊಡ್ತೀನಿ ತಡಿ. ಹಂಗೆ ಮಾಡಿಲ್ವಾ ನೀನು?
ಇಲ್ಲ, ನೋಡಿಲ್ಲ, ನಿಂಬೆಹಣ್ಣಲ್ಲಿ ನೋಡೇ ಇಲ್ಲ ನಾನು.
ನೋಡಿಲ್ವಾ?
ಆಂಟಿ Pachidi ಮಾಡ್ತಾ ಇರಲಿ, ಇಲ್ಲಿ ಜ್ಯೂಸ್ ಮಾಡೋದಕ್ಕೆ ಹಣ್ಣು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಜ್ಯೂಸ್ ಕೂಡ ಮಾಡ್ಬೇಡ ಜೊತೆಲಿ.
ಹ್ಞೂ, ಅದು ತಿಂದು ಸಾಕಾಗೋಯ್ತು.
ಒಂದು ಎರಡು ಚಮಚ ಸಕ್ಕರೆ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆಲ್ಲ ಇದಕ್ಕೇನೆ ಆಗತ್ತಾ?
ಒಗ್ಗರಣೆ ಕಲ್ಲಿಟ್ಟಿದ್ದೆ.
ಎತ್ತಿಟ್ಟಿದ್ದೀರಾ ಒಗ್ಗರಣೆಗೆ ಸ್ವಲ್ಪ?
ಹ್ಞೂ, ಸ್ವಲ್ಪ ಒಗ್ಗರಣೆ ಇಟ್ಟಿದ್ದೆ, ಸ್ವಲ್ಪ ಮಿಕ್ಸಿ ಮಾಡೋಕ್ಕೆ ಹೋಗಿ ಇದೆ ಈ ಪೌಡ್ರೆಲ್ಲ ಹಾಕಿ
ಹಾಂ, ಈಗ ಸಾಸಿವೆ ಮತ್ತು ಮೆಂತ್ಯಕಾಳನ್ನ ನಾನು ಮಿಕ್ಸಿ ಮಾಡಿದ್ನಲ್ಲಿ ಇದ್ರೊಳಗೆ ಹಾಕಿದ್ದಾರೆ ಈಗ.
ಸ್ವಲ್ಪ ಖಾರ ಪುಡಿ ಎಲ್ಲ ಹಾಕಿ ಇದಕ್ಕೆ ಎಲ್ಲ ಉಪ್ಪು ಉಪ್ಪು.
ಹಾಂ, ನಾಲ್ಕು ಚಮಚ ಉಪ್ಪು ಹಾಕ್ತಿದ್ದೀರ ಅದಕ್ಕೆ.
ಹ್ಞೂ,
ಉಪ್ಪೇನಾರು ಆದತ್ತಲ್ಲ.
ಇಲ್ಲ ಇಲ್ಲ, ಹ್ಞೂ, ಏನಾಗಲ್ಲ.
ಈಗ ಅಚ್ಚ ಖಾರದ ಪುಡಿ ಪೂರ್ತಿ.
ಒಂದು ಎರಡು ಚಮಚ ಹಾಕ್ತೀನಿ.
ಹ್ಞೂ, ಎರಡೇ ಚಮಚ ಸಾಕ ಇದು?
ಹ್ಞೂ, ಸಾಕು ಸಾಕು. ಮೂರು ಚಮಚ ಹಾಕಿದ್ದೆ.
ಹಾಂ,
ಹಾಕ್ತೋದ್ರೆ ಹಾಕೋಬೋದು.
ಹಾಕೋಬೋದು. ಓಕೆ,
ಹ್ಞೂ, ಇದು ಮಿಕ್ಸ್ಗೆ ಹಾಕಿ.
ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊಳೋದು.
ಹ್ಞೂ
ಓಕೆ, Pachidi ಮಾಡುವ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಒಂದ್ಸತಿ ಟ್ರೈ ಮಾಡಲೇಬೇಕು. ಏನಂಟಿ, ನಿಮ್ಮ ಕಡೆ ಫುಲ್ ಫೇಮಸ್ ಅಲ್ವಾ Pachidi?
ಹ್ಞೂ,
ಕಂಪ್ಲೀಟ್ ಆಗಿದೆ. ಇದನ್ನ ನಾವು ಮಿಕ್ಸಿ ಮಾಡಬೇಕು ಟೂ ಮಿನಿಟ್ಸ್. ಇವಾಗ ಮಿಕ್ಸಿ ಮಾಡಿಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀವಿ, ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ ನೋಡಿ.
ಆಲ್ಮೋಸ್ಟ್ ಇದು ಮಿಕ್ಸಿನ ನಾವು ತರಿ ತರಿಯಾಗಿ ರುಬ್ಕೊಬೇಕು. ತೀರಾ ಫುಲ್ ಸ್ಮ್ಯಾಶ್ ಮಾಡಬಾರ್ದು, ತರಿ ತರಿಯಾಗಿರ್ಬೇಕು, ಚೆನ್ನಾಗಿರುತ್ತೆ.
ತಗೊಂಡಿದ್ದೀರಾ ಆಂಟಿ?
ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ ಕರಿಬೇವಿನ ಸೊಪ್ಪು.
ಹಾಂ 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 ಹಾಂ, ಇಷ್ಟೇ ಎಲ್ಲದೂ ಇಷ್ಟಿಷ್ಟೇ ಕ್ವಾಂಟಿಟಿಲಿ ತೊಗೊಂಡಿದ್ದಾರೆ.
ಹ್ಞೂ, ಎಲ್ಲ ಇಷ್ಟೇ ಇಷ್ಟೇ. ಹ್ಞೂ
ಎಲ್ಲ ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನೂ ಇಲ್ಲ. ಉದ್ದಿನಬೇಳೆ, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣ್ಸಿಕಾಯಿ ಒಂದು ಕೆ ಜಿ ಕ್ವಾಂಟಿಟಿಗೆ ನಾವು ತೊಗೊಂಡಿರೋದು.
ಹ್ಞೂ, ಎಲ್ಲ ಸ್ವಲ್ಪ ಸ್ವಲ್ಪ.
ಎಲ್ಲ ಒಗ್ಗರಣೆಗೆ ಇಷ್ಟಿಷ್ಟಾಗಿರೋ ಕರಿಬೇವು ಸೊಪ್ಪನ್ನು ತಂದಿದ್ದಾಳೆ ನಮ್ಮ ರಿಚ್ಚು. ನೋಡಿ, ಎಲ್ಲ ಹಾಕ್ಬಿಟ್ಟಿದ್ದಾರೆ ಈಗ.
ಹ್ಞೂ, ಎಲ್ಲ ಹಾಕಿದ್ದೆ, ಎಲ್ಲ ಹಾಕಿದ್ದೆ.
ನೆಕ್ಸ್ಟು
ಕರಿಬೇವಿನ ಸೊಪ್ಪು ಒಂದು ಹಾಕ್ಬೇಕು.
ಹಾಂ
ಹಾಕೋಣ.
ಹಾಕಿ.
ಹಾಗೆ ಹೋಯ್ತು,
ಹಾಗೆ ಹೋಯ್ತು ನೋಡಿ. ಆಂಟಿ ಮಾಡಿರೋ aunty style pachadi, Andhra style pachadi ಹಾಗೆ ಹೋಯ್ತು.
ಹಾಗೆ ಹೋಯ್ತು.
ಹಾ, ಇದನ್ನ ಆಂಟಿ ಹೇಳ್ದಂಗೆ ಫ್ರೆಂಡ್ಸ್, ಇದನ್ನ ಕಂಪ್ಲೀಟ್ ಆಗಿ ತರಿ ತರಿಯಾಗಿ, ತುಂಬಾ ಸ್ಮ್ಯಾಶ್ ಇಲ್ಲ, ತರಿ ತರಿಯಾಗಿ ರುಬ್ಬಿದ್ದಾರೆ.
ಹ್ಞೂ, ತರಿ ತರಿಯಾಗಿ ರುಬ್ಬಿದ್ದೆ ಅಷ್ಟೇ.
ಹಾ, ಒಗ್ಗರಣೆ ಸಣ್ಣ ಫ್ಲೇಮ್ ಅಲ್ಲಿ ಎರಡು ತಿಂಗಳು ಬೇಕಾದ್ರೂ ಇಟ್ಕೊಂಡು ತಿನ್ಬೋದಂತೆ. ಅಂದ್ರೆ ಎಲ್ಲ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಟ್ರಿಪ್ ಎಲ್ಲ ಹೋಗ್ತಾ ಇರ್ತೀವಿ, ಆ ಟೈಮಲ್ಲೂ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ,
ಅಂದ್ರೆ ಕುದಿಸ್ಬೇಕು ಅನ್ನೋ ತರದ್ ಏನಿಲ್ವಲ್ಲ, ಹಂಗಾಗಿ ಚಪಾತಿಗೆ ಸೂಪರ್ ಕಾಂಬಿನೇಷನ್.
ಅದೇನಿಲ್ಲ, ಸ್ವಲ್ಪ ಸಣ್ಣ ಉರಿ, ಸಣ್ಣ ಉರಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕು.
ಹಾ, ಈಗ ಆಲ್ರೆಡಿ ಸಣ್ಣದಾಗಿ ಫ್ಲೇಮ್ ಇಟ್ಟಿದ್ದಾರೆ.
ಆಗೋಯ್ತು, ಆಗೋಯ್ತು.
ಆಗೋಯ್ತು. ಸಖತ್ ಸಖತ್ ಟೇಸ್ಟಿಯಾಗಿ ಬರ್ತಾ ಇದೆ.
ಸಾಕಾಗಲ್ಲ ಅಂದರೆ ಹಾಕೋಬೋದು.
ಓಕೆ ಓಕೆ ನೋಡಿ ಫ್ರೆಂಡ್ಸ್, ಎಣ್ಣೆ ಯಾವ ತರ ಇದೆ ಅಷ್ಟು ಅಂದ್ರೆ ನಾವು ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಬಿಟ್ಟು ಒಗ್ಗರಣೆ ಹಾಕೋಬೇಕು, ಹೌದಲ್ಲ ಆಂಟಿ?
ಸಣ್ಣ ಉರಿಯಲ್ಲಿ ಇದು ಮಾಡಬೇಕು.
ಓಕೆ ಓಕೆ,
ಹ್ಞೂ
ಅಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರಲ್ಲ.
ಹ್ಞೂ,
ಸೇಮ್ ಉಪ್ಪಿನಕಾಯಿ ಯಾವ ತರ ಮಾಡ್ತಾರೆ, ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಬಿಟ್ಟು ಆ ತರ ಇದನ್ನು ಮಾಡ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಇದು.
ಅದೇ ಚೆನ್ನಾಗಿರ್ತದೆ. ಈ ಈ ಎಣ್ಣೆ అనేది ಮೇಲ್ಗಡೆಗೆ ತೇಲ್ತದೆ, ಆವಾಗ ಆಫ್ ಮಾಡಬೇಕು.
ಹಾ ಅನ್ಕೊಂಡು ಆಂಟಿನೇ ಕರ್ಕೊಂಬಂದು ಆಂಟಿ ಹತ್ರನೇ ಮಾಡಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ. ಸೊ ಗೊತ್ತಿಲ್ಲ ಅಂದ್ರೆ ಮಾಡಿಬಿಟ್ಟು ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನ ಯೂಶಲಿ ಗಾಜಿನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿದ್ರೆ ಬಹಳ ದಿನ ಬರುತ್ತೆ, ಹೌದಲ್ವಾ ಆಂಟಿ?
ಹ್ಞೂ, ಅದೇ.
ನೀವ್ ಎಷ್ಟು ತಿಂಗಳು ಇಟ್ಕೊಂತೀರಾ ಇದು Pachidi ಮಾಡಿದ್ರೆ?
ಹ್ಞೂ, ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಒಂದು ಸ್ವಲ್ಪ ಈಚೆಲ್ಲಿ ಇಟ್ಕೊಳ್ಳಿ ದಿವಸ ಹಾಕೋಕೆ.
ಹಾ ಹಾ ನಾ ದಿವಸ ಹಾಕೋದಕ್ಕೆ ಒಂದ್ ಬೌಲಲ್ಲಿ ಹಾಕೊಂಡು ಮಿಕ್ಕಿದ್ದು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿದ್ರೆ ಬಹಳ ದಿನ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ, ಅದೇ.
ಸೊ ಹೇಳ್ದಂಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ನಾವು ಏನಾದ್ರೂ ತಗೊಂಡು ಹೋಗ್ತೀವಿ ಅಂದ್ರೆ Pachidi ಬಹಳ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ.
ಹ್ಞೂ, ಚೆನ್ನಾಗಿರ್ತದೆ.
ಅಂಡ್ ನಮ್ ಕಡೆ ಅಂತೂ ಇದು ಪಚಡಿನೇ ಗೊತ್ತಿಲ್ಲ. ನನಗೆ ಫಸ್ಟ್ ಟೈಮು ನಾನು ಕೇಳಿದ್ದು Pachidi ಅಂತ.
ಗೊತ್ತಿಲ್ಲ.
ಇನ್ನ ಬೇರೆ ಕಡೆ ಎಲ್ಲ ತೊಕ್ಕು ಅಂತ ಮಾಡ್ತಾರೆ.
ಹೌದಾ?
ಸೊ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಞೂ, ಅದು ಮಾವಿನಕಾಯಿ ತೊಕ್ಕು ಅಂತ.
ಮಾವಿನಕಾಯ್ದು ತೊಕ್ಕು ಅಂತೆಲ್ಲ ಮಾಡ್ತಾರೆ, ಬಟ್ ಅದಕ್ಕಿಂತ ಇದು ಎಕ್ಸ್ಟ್ರಾಆರ್ಡಿನರಿ ಅಂತಾರಲ್ಲ, ಆ ಟೇಸ್ಟ್ ಅಂತೂ ಇದೆ.
ಹ್ಞೂ ಹ್ಞೂ
ನಾನು ಫಸ್ಟ್ ಟೈಮ್ ನೋಡಿದಾಗಲೇ ಬಹಳ ಇಷ್ಟ ಆಯ್ತು. ಸೆಕೆಂಡ್ ಟೈಮು ಕೊಟ್ರು. ಸೊ ಮೂರನೇ ಟೈಮ್ ನಮ್ಮನೇಲೂ ಎಲ್ರೂ ಇಷ್ಟಪಟ್ರಲ್ಲ, ಮಾಡೋಣ ಅಂತ ಅನ್ಕೊಂಡೆ. ಸೊ ನಾನ್ ಮಾಡಿದ್ರೆ ಸರಿಯಾಗಲ್ಲ, ಸೊ ವಿಡಿಯೋ ಹಾಕಿದ್ರೆ ಎಲ್ರಿಗೂ ಗೊತ್ತಾಗುತ್ತೆ ಅನ್ಕೊಂಡು ಅಜ್ಜಿ ಕೈಲೇ ಮಾಡಿಸ್ತಾ ಇದ್ದೀನಿ.
ಹ್ಞೂ,
ಸೊ ಹೇಗ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ಬೇಕು.
ಹೌದಾ? ಹ್ಞೂ,
Thank you, thank you aunty, thank you, thank you, thank you so much.
super ಆಗಿರ್ತದೆ, ನೀವು ಮಾಡಿ,
ನೀವು ಮಾಡಿ. ಸರಿ, ಆ ಮಗಳ ತರ ಅಂತ ಹೇಳ್ತಾರೆ.
ನೀವು ಮಾಡಿ, ನನ್ನ ಮಗಳ ಥರ.
Thank you, thank you.
ಮಗಳೇ, ಮಗಳ ಥರ ಏನಿಲ್ಲ.
ನೋಡಿದ್ರಾ ನಮ್ಮ ಆಂಟಿ ಎಷ್ಟು ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡ್ತಿದ್ದಾರೆ ನನಗೆ ವಿಡಿಯೋಸ್ಗೆಲ್ಲ.
ಹ್ಞೂ,
ಸೊ ಆದಷ್ಟು ಇದನ್ನ ಬರೀ ನೋಡ್ಬೇಡಿ, ಎಲ್ಲರಿಗೂ ಶೇರ್ ಮಾಡಿ.
ಅದೇ.
ಇಷ್ಟ ಆಗತ್ತೆ ಹಂಡ್ರೆಡ್ ಪರ್ಸೆಂಟ್.
ಇಷ್ಟ ಆಗಿದ್ರೆ ನಮ್ಮ ಮಗಳಿಗೆ ಚೆನ್ನಾಗಿ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Thank you.